ಹಾಯ್ ಗೈಸ್, ಬಿಗ್ ಬಾಸ್ ಮೂರನೇ ದಿನ ಎಷ್ಟೆಲ್ಲ ಡ್ರಾಮಾ ನಡೀತಿದೆ, ಎಷ್ಟೆಲ್ಲ ಜಗಳ ನಡೀತಿದೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಿಯಮಗಳನ್ನ ಗಾಳಿಗೆ ತೂರ್ತಾ ಇರೋದ್ರಲ್ಲಿ ಲಾಯರ್ ಜಗನ್ನಾಥ್ರವರು ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಸೊ ಅವರು ಬೇಸಿಕಲಿ ಹೇಳಬೇಕು ಅಂದರೆ ಲಾಯರ್, ಬಟ್ ಅವರಿಗೆ ಈ ಒಂದು ನಿಯಮ ಪಾಲಿಸಬೇಕು ಅನ್ನೋದೇ ಅವರಿಗೆ ಅರಿವಿಲ್ಲ. ಸೊ ಇವರು ಈ ಒಂದು ಸಮಾಜನ ಬದಲು ಮಾಡ್ತೀನಿ ಅಂತ ನಿಂತಿದ್ದಾರೆ. ಇದರೆಲ್ಲರ ಮಧ್ಯೆ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜಗಳ ನಡೆಯೋಕ್ಕೂ ಕಾರಣ ಈ ಒಬ್ಬರು ಲಾಯರ್ ಜಗನ್ನಾಥ್ ಅಂತಲೇ ಹೇಳ್ಬೋದು. ಅವರಿಂದ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತಿದೆ ಅಂತ ಬಿಗ್ ಬಾಸ್ ಹತ್ರ ಮನವಿ ಮಾಡಿರ್ತಾರೆ. ನಂತರ ಟಾಸ್ಕ್ನ ಸಮಯದಲ್ಲಿ ಸಾಕಷ್ಟು ಜಗಳ ಆಗಿರುತ್ತೆ. ಆ ಒಂದು ಟಾಸ್ಕ್ ಮುಗಿದ ನಂತರ ಮನೆಯ ಒಳಗೆ ಹೋದ್ಮೇಲೆ ಅದೇ ಒಂದು ಜಗಳನ ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಈ ಜಗಳದ ಸಂದರ್ಭದಲ್ಲಿ ಧನರಾಜ್ ಅವರಿಗೆ ಕಾಮಿಡಿ ಪೀಸ್ ಎಂದು ಬೈತಾ ಇರ್ತಾರೆ. ಸೊ ಅದೇ ಟೈಮ್ನಲ್ಲಿ ಮಾನಸರವರು ಆ ರೀತಿ ಬೈಬೇಡಿ ಅಂತ ಹೇಳಿದಾಗ ಸೊ ಇಬ್ಬರು ಕೂಡ ಟ್ರಿಗರ್ ಆಗಿ ತುಂಬ ಜೋರಾಗಿ ಜಗಳ ಆಡ್ತಾರೆ. ಸೊ ಹಳ್ಳಿಯ ಆಡು ಭಾಷೆಗಳಲ್ಲಿ ಅವರು ಹೋಗಲ್ಲೇ ಅಂತ ಬೈತಾರೆ, ಇವರು ಕೂಡ ಹೋಗಲೇ ಅಂತ ಇವರು ಕೂಡ ಬೈತಾರೆ. ಇದು ಒಂದು ದೊಡ್ಡ ಒಂದು ವಿಚಾರವಾಗಿ ತಾರಕಕ್ಕೆ ಇರುತ್ತೆ ಅಂತಲೇ ಹೇಳ್ಬೋದು. ನಂತರ ಬಿಗ್ ಬಾಸ್ಗೂ ಕೂಡ ಇವರು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಈ ಶೋಯಿಂದ ನಾನು ಹೊರಗಡೆ ಹೋದ್ಮೇಲೆ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತೀನಿ, ನಂತರ ಈ ಒಂದು ಶೋನ ನಾನು ಹಾಳು ಮಾಡ್ತೀನಿ ಅಂತ ಈ ರೀತಿಯಾಗಿ ಇವರು ಈ ಒಂದು ಶೋ ಬಗ್ಗೆ ತುಂಬ ಕಚಡವಾಗಿ ನೀಚವಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅಕಸ್ಮಾತ್ ಇವರೇನಾದ್ರು ಕೂಡ ಕಿಚ್ಚ ಸುದೀಪ್ ರವರ ಬಗ್ಗೆ ಒಂದೇ ಒಂದು ಮಾತು ಕೆಟ್ಟ ಮಾತು ಮಾತಾಡಿದ್ದಿದ್ರೆ ಇಷ್ಟೊತ್ತಿಗೆ ಅವರ ಫ್ಯಾನ್ಸ್ ಏನಿದ್ದಾರೆ ಎಲ್ಲರೂ ಕೂಡ ತುಂಬಾ ಸ್ಟ್ರೈಕ್ ಆಗಿರ್ಬೋದು, ಇಲ್ಲ ಅಂದರೆ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋರ್ಗೂ ಬಿಡ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಈಗಲೂ ಕೂಡ ಕಾಲ ಮಿಂಚಿಲ್ಲ, ಬಿಗ್ ಬಾಸ್ ಬಗ್ಗೆನೇ ಬಿಗ್ ಬಾಸ್ ಮನೆಯಲ್ಲಿ ಇದ್ಕೊಂಡೆ ಕೆಟ್ಟದಾಗೆ ಮಾತಾಡ್ತಾ ಇದ್ದಾರೆ. ಒಂದು ವೇಳೆ ಇವರು ಮನೆಯಿಂದ ಆಚೆ ಬರಲಿಲ್ಲ ಅಂತ ಅಂದರೆ ಈ ಶನಿವಾರ ಕಿಚ್ಚರವರ ಮಾತಿನಿಂದ ಇವ್ರಿಗಂತೂ ಸಖತ್ತಾಗಿ ಚುಚ್ತಾರೆ ಅಂತಲೇ ಹೇಳ್ಬೋದು. ಈ ವಾರದ ಪಂಚಾಯಿತಿಯಲ್ಲಿ ಇವ್ರನ್ನ ಹಾಕೊಂಡಂತೂ ರುಬ್ಬೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು ಗೈಸ್.
ಗೈಸ್, ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತು ನಮಗೆ ಮುಖ್ಯವಾದ ಒಂದು ಅಪ್ಡೇಟ್ ಬರಬೇಕು ಅಂದರೆ ಈ ಒಬ್ಬರು ಜಗನ್ನಾಥ್ ಏನಿದ್ದಾರೆ ಅವರು ಹೊರಗಡೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅವರು ಕನ್ಫರ್ಮ್ ಆಗಿ ಹೋಗಿದ್ದಾರೋ ಇಲ್ವಾ, ಮನೆ ಒಳಗಡೆ ಇದ್ದಾರೋ ಅಂತ ತಿಳ್ಕೊಂಡು ಇನ್ನೂ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಾರಿಟಿ ಕೊಡ್ತೀನಿ ಗೈಸ್.